ಹರೇ ಕೃಷ್ಣ. ವಿಷ್ಣು ಸಹಸ್ರನಾಮಗಳು ಪಾಠ ಮುಂದುವರೆದಿದೆ. ಅಗ್ರಾಹ್ಯ ಶಾಶ್ವತ ಕೃಷ್ಣೋ ಲೋಹಿತಾಕ್ಷ ಪ್ರತರ್ದನಃ ಪ್ರಭೂತಸ್ತ್ರಿಕಕುದ್ಧಾಮ ಪವಿತ್ರಂ ಮಂಗಲಂ ಪರಂ. ಅರವತ್ತನೆಯ ನಾಮ ಪ್ರತರ್ದನಃ. ತಮೋವೃತ್ತಿಯವರನ್ನು ಚೆನ್ನಾಗಿ ಮರ್ದಿಸುವವನು, ರುದ್ರಾದಿ ಮೊದಲಾದ ತತ್ವಾಭಿಮಾನಿಗಳ ಮೂಲಕ ಜಗತ್ ಸಂಹಾರಕನು. ತಾಮಸಿ ಪ್ರವೃತ್ತಿಯುಳ್ಳಂತಹ ರಾಕ್ಷಸರನ್ನು, ದೈತ್ಯರನ್ನು ಪರಮಾತ್ಮನು ಮಟ್ಟ ಹಾಕುತ್ತಾನೆ. ಯುಗ ಯುಗಗಳಲ್ಲಿ, ಕಾಲಕಾಲಗಳಲ್ಲಿ ನಾವು ಇದನ್ನು ಕೇಳಿದ್ದೇವೆ. ಕೃತ, ತ್ರೇತ, ದ್ವಾಪರ, ಕಲಿಯುಗ ಎಲ್ಲಿ ಕೂಡ ಪರಮಾತ್ಮನು ದೈತ್ಯರನ್ನು ನಿಗ್ರಹಿಸಿ ಸತ್ವ ಜೀವಿಗಳನ್ನು, ಸಾತ್ವಿಕರನ್ನು ಉದ್ಧಾರ ಮಾಡ್ತಾನೆ. ಹಾಗೆಯೇ ರುದ್ರಾದಿ ಮೊದಲಾದ ತತ್ವಾಭಿಮಾನಿಗಳ ಮೂಲಕ ಕೂಡ ಜಗತ್ತನ್ನು ಸಂಹಾರ ಮಾಡ್ತಾನೆ. ತಾನೇ ಸಂಹಾರವನ್ನು ಮಾಡುವುದಲ್ಲದೆ ತತ್ವಾಭಿಮಾನಿ ದೇವತೆಗಳ ಮೂಲಕ ಕೂಡ ಜಗತ್ತಿನ ಕಂಟಕರನ್ನು ನಿಗ್ರಹ ಮಾಡ್ತಕ್ಕಂಥ ಕಾರ್ಯವನ್ನು ಪರಮಾತ್ಮ ಮಾಡ್ಕೊಂತ ಬರ್ತಾ ಇದ್ದಾನೆ. ಪುರಾಣ ಕಥೆಗಳನ್ನು ನಾವು ಕೇಳಿದ್ದೇವೆ. ವನಜ ಸಂಭವ ನಬ್ದ ಶತ ಒಬ್ಬನೇ ಮಹಾಕಲಿ ಶಬ್ದವಾಚ್ಯನು, ದಿನ ದಿನಗಳಲ್ಲಿ ಬೀಳುವರಂಧನ್ ತಮದಿ ಕಲಿ ಮಾರ್ಗ, ಧನುಜರೆಲ್ಲ ಪ್ರತೀಕ್ಷಿಸುತ್ತ ಬ್ರಹ್ಮನ ಶತಾಬ್ದಾಂತದಲ್ಲಿ ಲಿಂಗವು ಅನಿಲನ ಗದಾ ಪ್ರಹಾರದಿಂದಲೇ ಭಂಗವೈದುವುದು. ಇಲ್ಲಿ ಮೂವತ್ತನೆಯ ದೈತ್ಯ ತಾರತಮ್ಯ ಸಂಧಿ ಹರಿಕಥಾಂಸಾರದಲ್ಲಿ ಏನು ಹೇಳ್ತಾರಂದ್ರೆ, ಕಲಿ ಅಂತಕ್ಕಂಥದ್ದು ಏನಿದ್ದಾನಲ್ಲ ಕಲಿಯುಗದಲ್ಲಿ ವಿಶೇಷ ಅವನು ಅವನು ಕೂಡ ಚತುರ್ಮುಖ ಬ್ರಹ್ಮ ಅಂದರೆ ಈ ಒಂದು ರುಜುಗಣಸ್ಥರಿಗೆ ಏನು ಆಯುಷ್ಯ ಇದೆ ಅಷ್ಟು ಆಯುಷ್ಯ ಅವನಿಗಿದೆ. ಸಂಪೂರ್ಣ ಈ ಬ್ರಹ್ಮನ ಪರ್ಯಂತ ಅವನು ಇರ್ತಾನೆ. ಕೆಟ್ಟ ಕಾರ್ಯಗಳನ್ನು ಮಾಡ್ತಾ ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ವಿಸ್ತಾರ ಮಾಡ್ತಾ ಇರ್ತಾನೆ. ಕೊನೆಗೆ ಅವನ ಜೊತೆಗೆ ಎಲ್ಲ ದೈತ್ಯರು ಏನು ಫಾಲೋವರ್ಸ್ ಇದ್ದಾರೆ ಅವರು ಕೂಡ ಎಲ್ಲರೂ ಆ ಕಲಿಮಾರ್ಗ ಅಂದರೆ ಏನಂದರೆ ಒಂದು ತಮೋ ಮಾರ್ಗವನ್ನು ಹೋಗಿ ಕೊನೆಗೆ ಏನಾಗ್ತದೆ, ಅವರು ಅಂಧನ್ ತಮಸ್ಸನ್ನು ಸೇರ್ತಾರೆ. ಕಲಿಗಿಂತ ಸ್ವಲ್ಪ ಕಡಿಮೆ ನೀಸರೇನಿರ್ತಾರಲ್ಲ ಅವರು ಸ್ವಲ್ಪ ಬೇಗ ಬೇಗ ತಮ್ಮ ಕಾರ್ಯಗಳನ್ನು ಮುಗಿಸಿ ಹೋಗಿ ಆ ತಮೋ ಮಾರ್ಗದ ಅಂಧನ್ ತಮಸ್ಸಿನ ದ್ವಾರದಲ್ಲಿ ಇರ್ತಾರಂತೆ. ಕಲಿ ಬರೋ ತನಕ ವೇಟ್ ಮಾಡ್ತಾ ಇರ್ತಾರಂತೆ. ಆಮೇಲೆ ಕಲಿನೂ ಬಂದ ತಕ್ಷಣ ವಾಯುದೇವರ ಗದಾಪ್ರಹಾರದಿಂದ ಅವ್ರ ಲಿಂಗಭಂಗ ಆಗ್ತದೆ. ಆಮೇಲೆ ತಮಸ್ಸನ್ನು ಸೇರಿಬಿಡ್ತಾರೆ, ವಾಪಸ್ ಬರೋದಿಲ್ಲ. ಅಂತಹ ತಮಸ್ಸು ಅಂಧನ್ ತಮಸ್ಸು ಹೇಗೆ ವೈಕುಂಠಾದಿಗಳು ಸಾತ್ವಿಕ ಜೀವಿಗಳಿಗೆ ಉಂಟಲ್ಲ, ಹಾಗೆ ಈ ಒಂದು ತಮೋ ಜೀವಿಗಳಿಗೆ ಅಂಧನ್ ತಮಸ್ಸು ಅಂತಕ್ಕಂಥದ್ದು ನಿತ್ಯ ನರಕ ಇದೆ. ಅವರು ಕೊನೆಗೆ ನಿತ್ಯ ನರಕವನ್ನೇ ಸೇರ್ತಕ್ಕದ್ದು ಅಂತಕ್ಕಂಥ ವಿಚಾರವನ್ನು ಹೇಳ್ತಾರೆ. ಇದಕ್ಕೆಲ್ಲ ಕಾರಣೀಭೂತ ಪ್ರತರ್ದನ ನಾಮಕನಾದಂತಹ ಪರಮಾತ್ಮ. ಕಾಲಕಾಲಕ್ಕೆ ನೋಡ್ರಿ, ಕಂಸಾದಿಗಳನ್ನು ಸಂಹಾರ ಮಾಡಿದ ಪರಮಾತ್ಮ.
ಹೀಗೆ ಅನೇಕ ದೈತ್ಯರನ್ನ ಕೃಷ್ಣಾವತಾರದಲ್ಲಿ, ರಾಮಾವತಾರದಲ್ಲಿ, ಆಮೇಲೆ ದಶಾವತಾರದ ಅನೇಕ ರೂಪಗಳಲ್ಲಿ ನಾವು ಮರ್ದನವನ್ನು ಮಾಡಿದ್ದನ್ನು ಕೇಳ್ತೀವಿ. ಪ್ರಭೂತಃ ಅನಂತ ಕಲ್ಯಾಣ ಗುಣಗಳಿಂದ ಕೂಡಿದವನು, ಆಕಾಶಾದಿ ಸಮಸ್ತ ಭೂತಗಳನ್ನು ಸಂಪೂರ್ಣವಾಗಿ ವ್ಯಾಪಿಸಿದವನು. ಪರಮಾತ್ಮ ಅನಂತ ಕಲ್ಯಾಣ ಗಣಿಪೂರ್ಣ ಗುಣಪೂರ್ಣನಾಗಿದ್ದಾನೆ. ಒಂದ್ಯಾವುದರ ಒಂದು ಕಲ್ಯಾಣ ಗುಣ ಅದಲ್ಲ, ಅದು ಅನಂತವಾಗಿದೆ. ಹೀಗೆ ಎಷ್ಟು ಹೇಳ್ಕೆತ ಹೇಳ್ಕೆತ ಹೋದಂಗೆಲ್ಲ ಕಲ್ಯಾಣ ಗುಣಗಳು ಮುಗಿಯುವುದಿಲ್ಲ. ಆಮೇಲೆ ಈಗ ನಮಗೆ ಆಕಾಶ ಅಂತ ಏನಂದ್ರೆ ನಾವು ಸುಮ್ಮನೆ ಪಂಚಭೂತಗಳವೇ ಇಲ್ಲ, ಆ ಭೂತಗಳಲ್ಲಿ ಸಂಪೂರ್ಣವಾಗಿ ವ್ಯಾಪಿಸಿದ್ದಾನೆ. ಆ ಭೂತಗಳೇ ದೊಡ್ಡ ಅಪಾರವೇ. ನೋಡ್ರಿ, ಎಷ್ಟು ಆಕಾಶ ಎಷ್ಟಿದೆ ನಮ್ಮ ಬ್ರಹ್ಮಾಂಡದಲ್ಲಿ. ವಿಜ್ಞಾನಿಗಳು ಹೇಳ್ತಾರಲ್ಲ, ಎಷ್ಟೋ billion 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 light years ಹಾಗೇನೇ ಆಕಾಶ ಇದೆ. ಅಲ್ಲೇ ಮತ್ತೆ ಅನೇಕ ನಕ್ಷತ್ರಗಳಿವೆ, ನಕ್ಷತ್ರ ಪುಂಜಗಳಿವೆ, ಹಾಲು ಹಾದಿಯಂತಹ ಅನೇಕ ನಿಹಾರಿಕೆಗಳು ಇವೆ. ಹಾಗೆ ಅದಕ್ಕೆ ಎಂಡ್ಲೆಸ್ ಅಂತ ಹೇಳ್ತಾರೋ, ಎಷ್ಟೋ ಬಿಲಿಯನ್ ಲೈಟ್ ಇಯರ್ಸ್ ತನಕ ಇದೆ ನಮ್ಮದು ವಿಸಿಬಲ್ ಅಂದರೆ ಕಾಣ್ತಕ್ಕಂಥ ಬ್ರಹ್ಮಾಂಡ, ಕಾಣದೇ ಇರತಕ್ಕಂಥ ಬ್ರಹ್ಮಾಂಡ ಇನ್ನೂ ಎಷ್ಟಿದೆ ಅನ್ನೋ ದೇವರಿಗೆ ಗೊತ್ತು. ದೇವರ ಮೇಲೆ ಭಾರ ಹಾಕ್ತಾರೆ. ದೀಪದಿಂ ದೀಪಗಳು ಪರಮಟ್ಟಾಪ ನಾಲಯಗತ ತಿಮಿರಿಗಳ ತಾ ಪರಿಹರಗೈಸಿ ತದ್ಗತ ಪದಾರ್ಥ ತೋರ್ಪಂತೆ ಸೌಪರ್ಣಿ ವರವನತಾ ಬಹುರೂಪ ನಾಮದಿ ಎಲ್ಲ ಕಡೆಯಲ್ಲಿ ವ್ಯಾಪಿಸಿದ್ದು ಯಥೇಷ್ಟ ಮಹಿಮೆಯ ತೋರ್ಪ ತಿಳಿಸದಲೇ. ಪರಮಾತ್ಮ ಏನಪ್ಪ, ದೀಪದಿಂದ ದೀಪ ಹಚ್ಕೊತ ಹೋಗ್ತಿರ್ತಾರೆ. ಒಂದು ದೀಪದಿಂದ ಎಷ್ಟು ಬೇಕಷ್ಟು ದೀಪ ಹಚ್ಕೊತ ಹೋಗ್ಬೋದು, ಅದಕ್ಕೇನು ಪ್ರಶ್ನೆನೇ ಇಲ್ಲ. ಹಾಗೆಯೇ ಏನು ಮಾಡ್ತಾನಂದ್ರೆ ಪರಮಾತ್ಮ ಹಂಗೆ ದೀಪ ಹಚ್ಚುತ್ತ ನಮ್ಮಲ್ಲಿರ್ತಕ್ಕಂಥ ಕತ್ತಲೆಯನ್ನು ಕಳೀತ ಆಯಾ ಪದಾರ್ಥಗಳು ನಮಗೆ ದೀಪದಲ್ಲಿ ಕಾಣ್ತವೆ. ದೀಪ ಇಲ್ಲಾಂದ್ರೆ ಏನು ಕಾಣೋದಿಲ್ಲ ಪದಾರ್ಥಗಳು. ನಮ್ಮ ಕಣ್ಣಿಗೆ ವಿಸಿಬಲ್ ಲೈಟ್ ಅಂದರೆ ಕಾಣ್ತಕ್ಕಂಥ ಏನು ಲೈಫ್ದು ಒಂದು ವೇವ್ ಲೆಂತ್ ಇದೆ, ಆ ಪರ್ಟಿಕ್ಯುಲರ್ ವೇವ್ ಲೆಂತ್ ಇರ್ತಕ್ಕಂಥ ಲೈಟ್ ಇದ್ದರೆ ಮಾತ್ರ ಅಷ್ಟೇ ಕಾಣ್ತವೆ. ಅದಕ್ಕಿಂತ ಹೆಚ್ಚು ಕಡಿಮೆ ವೇವ್ ಲೆಂತ್ ಇದ್ದರೆ ಆ ಲೈಟ್ಗಳು ನಮ್ಗೆ ಕಾಣೋದಿಲ್ಲ. ನಮ್ಮ ಕಣ್ಣಿಗೆ ಎಷ್ಟು ಕೆಪ್ಯಾಸಿಟಿ ಇದೆ ಅಷ್ಟು ಲೈಟನ್ನು ಪರಮಾತ್ಮ ಕೊಟ್ಟು ನಮ್ಮ ಕಣ್ಣಿಗೆ ಪದ ಎಲ್ಲ ಪದಾರ್ಥಗಳು ಕಾಣುವ ಹಾಗೆ ಮಾಡ್ತಾನೆ. ಅದಕ್ಕೆ ಅವಕಾಶ ಬೇಕು, ಸ್ಪೇಸ್ ಬೇಕು. ಸ್ಪೇಸ್ ಇದ್ದರೆ ಮಾತ್ರ ಸಾಧ್ಯ. ಆ ಭೂತಗಳಲ್ಲಿ ವ್ಯಾಪಿಸಿದ್ದಾನೆ, ಲೈಟ್ನಲ್ಲಿ ವ್ಯಾಪಿಸಿದ್ದಾನೆ. ಒಂದು ಲೈಟ್ ಅಂತಕ್ಕಂಥದ್ದು ಅದರಲ್ಲಿ ಒಂದು ಚಿಕ್ಕದಾದಂಥ ಒಂದು ಲೈಟಿನ ಕಣ ಫೋಟಾನ್ ಅಂತಾರೆ. ಆ ಫೋಟಾನಕ್ಕೆ ಮಾಸ್ಲೆಸ್ ಅಂದರೆ ಅದಕ್ಕೇನು ದ್ರವ್ಯರಾಶಿ ಇಲ್ಲ, ಅದರ ಎನರ್ಜಿ ಅದು, ಅದು ಶಕ್ತಿ. ಹೀಗೆ ಎಷ್ಟು ಫೋಟಾನಗಳನ್ನು ಇಟ್ಟುಕೊಂಡು ಸೃಷ್ಟಿ ಮಾಡಿ ಅವುಗಳ ಮುಖಾಂತರ ನಮಗೆ ಬೆಳಕು ಕಳಿಸಿ ನಮ್ಮ ಮೆದುಳಿಗೆ ತಲುಪಂಗೆ ಮಾಡಿ ನಮ್ಮ ಕಣ್ಣು ಕ ಕಣ್ಣಿನಿಂದ ಅವು ನೋಡಿಬಿಟ್ಟು ನಮಗೆ ಮನಸ್ಸಿಗೆ ತಿಳಿಯೋಂಗೆ ಮಾಡ್ತಕ್ಕಂಥ ಕಾರ್ಯವನ್ನು ಪರಮಾತ್ಮ ಮಾಡ್ತಾನೆ. ಅನೇಕ ನಾಮಗಳಿಂದ ಪ ಪರಮಾತ್ಮ ಸೌಪರ್ಣಿ ವರ ವರವಾಹನ ಅಂದರೆ ಏನು ಗರುಡಾರೂಢನಾದಂಥ ಪರಮಾತ್ಮ ಇದ್ದಾನೆ, ಎಲ್ಲ ಕಡೆ ವ್ಯಾಪಿಸಿದ್ದಾನೆ. ಆದರೆ ತನ್ನ ಮಹಿಮೆ ತೋರಿಸ್ತಾನೆ, ಆದರೆ ತಂದೇನು ಗೊತ್ತಾಗೋಲ್ಲ, ಅವನ ಬಗ್ಗೆ ನಮ್ಗೆ ಗೊತ್ತಾಗೋಲ್ಲ. ಏನು it is a common factor ಅಂತ ಅಂದುಬಿಡ್ತೇವೆ ನಾವು. ಹದಿನಾಲ್ಕನೇ ಪ್ರತಿಗಣ ಸಂಧಿ ಹರಿಕಥಾಂಸಾರ. ತ್ರಿಕಕುದ್ಧಾಮ, ತ್ರಿಧಾಮಗಳಿಂದ ಪ್ರಸಿದ್ಧವಾದ ವೈಕುಂಠಾದಿ ಲೋಕಗಳನ್ನು ಪಡೆದವನು. ವೈಕುಂಠ, ಶ್ವೇತದೀಪ, ಅನಂತಾಸನ ಈ ಮೂರು ಏನಪ್ಪ ಅಪ್ರಾಕೃತ ಲೋಕಗಳು, ನಾಶವಿಲ್ಲದಂಥ ಲೋಕಗಳು. ಅಲ್ಲಿ ಯಾರ ಮುಕ್ತಿಯನ್ನು ಹೊಂದಿದಂಥ ಸಾತ್ವಿಕ ಜೀವಿಗಳಿಗೆ ಅನಂತ ಕಾಲದವರೆಗೆ ವಾಸ ಇರ್ತದೆ.
ಕೆಳಗಿನ, ಮಧ್ಯದ ಮತ್ತು ಮೇಲಿನ ಎಲ್ಲ ದಿಕ್ಕುಗಳಿಗೂ ಆಶ್ರಯ. ದಶ ದಿಕ್ಕುಗಳು ಅಂತ ಹೇಳ್ತಾರೆ. ನಾಲ್ಕು ದಿಕ್ಕು ಮತ್ತು ಅದಕ್ಕೆ ದಿಕ್ಕುಗಳು, ಕೆಳಗಿನ ಮೇಲಿಂದ ಕೆಳಗಿಂದ ಹತ್ತು ದಿಕ್ಕುಗಳಿಗೆ ಅವನೇ ಆಶ್ರಯ. ಎಲ್ಲ ಕಡೆ ಯಾವುದು ಸ್ಪೇಸ್, ಏನು ಸ್ಪೇಸ್ ಇದೆ ಎಲ್ಲಕ್ಕೂ ಆಶ್ರಯದಾತನಾಗಿದ್ದಾನೆ. ತ್ರಿಕಕುದ್ಧಾಮ ಶ್ರೀ ಮನೋರಮ ಮೇರು ತ್ರಿಕಕುದ್ಧಾಮ ಸತ್ಕಲ್ಯಾಣ ಗುಣ ನಿಸ್ಸೀಮ ಪಾವನ ನಾಮ ದಿವಿಜೋದ್ಧಾಮ ರಘುರಾಮ ಪ್ರೇಮಪೂರ್ವಕ ನಿತ್ಯ ತನ್ನ ಮಹಾಮಹಿಮೆಗಳ ತುತಿಸುವರಿಗೆ ಸುಧಾಮಗೊಲಿದಂದಲ್ಲಿ ಅಖಿಲಾರ್ಥಗಳ ಕೊಡುತ್ತಿಪ್ಪ ಅಂತ ಪರಮಾತ್ಮ ಎಲ್ಲ ಕಡೆ ಇದ್ದಾನೆ. ತ್ರಿಕಕುದ್ಧಾಮ ಅವನು, ತ್ರಿಧಾಮಗಳಿಗೆ ಒಡೆಯನು ಅವನು, ಎಲ್ಲ ನಿಸ್ಸೀಮನಿದ್ದಾನೆ, ಸತ್ಕಲ್ಯಾಣ ಗುಣ ನಿಸ್ಸೀಮನಿದ್ದಾನೆ, ಪಾವನ ನಾಮ, ಅವನನ್ನು ನೆನೆದರೆ ಸಾಕು ನಮಗೆ ಪುಣ್ಯ ಆಗ್ತದೆ, ನಮ್ಮ ಪಾಪರಾಶಿ ಹೊರಟು ಹೋಗ್ತವೆ ಅಂತ ರಘುರಾಮನಿದ್ದಾನೆ. ತನ್ನ ಮಹಾಮಹಿಮೆಗಳನ್ನು ತುತಿಸುವವರಿಗೆ ಯಾರವನನ್ನು ಸ್ತೋತ್ರ ಮಾಡ್ತಾನೆ ಅವನು ಭಕ್ತರಿಗೆ ತೋರಿಸಿಕೊಡ್ತಾನೆ, ಅವರವರ ಯೋಗ್ಯತಾನುಸಾರ ಅವರ ಕೆಪಾಸಿಟಿ ಅನುಸಾರ ತೋರಿಸಿಕೊಡ್ತಾನೆ. ಸುಧಾಮಗಿನ ಹೇಗೆ ಕೊಟ್ಟ ಅವನು, ಕುಚೇಲನಿಗೆ ಒಂದು ಸ್ವಲ್ಪ ಅವಲಕ್ಕಿ ಕೊಟ್ಟಂಥ ಕುಚೇಲನಿಗೆ ಹೇಗೆ ಒಲಿದ ಹಾಗೆ ತನ್ನ ಜನಗಳಿಗೆ, ತನ್ನ ಭಕ್ತ ಜನಗಳಿಗೆ ಅಖಿಲಾರ್ಥಗಳನ್ನು ಕೊಡ್ತಾನೆ ಅಂತಹ ಮಹಾಮಹಿಮನಾದಂಥ ಪರ ಪರಮಾತ್ಮ ತ್ರಿಕಕುದ್ಧಾಮ ಅಂತಕ್ಕಂಥ ಹೆಸರಿಂದ ಕರೆಸಿಕೊಳ್ತಾ ಇದ್ದಾರೆ ಅಂತ ಹತ್ತೊಂಬತ್ತನೇ ಕರ್ಮ ವಿಮೋಚನಾ ಸಂಧಿ ಹರಿಕಥಾಂಸಾರದಲ್ಲಿ ಹೇಳಿದ್ದಾರೆ. ಅರವತ್ತ್ಮೂರನೇ ಪವಿತ್ರಂ ಪರಿಶುದ್ಧ, ತಾನು ಪರಿಶುದ್ಧನಾಗಿದ್ದಾನೆ ಮತ್ತು ಬೇರೆಯವರನ್ನು ಪರಿಶುದ್ಧನನ್ನಾಗಿ ಮಾಡ್ತಾನೆ, ಪವಿತ್ರನನ್ನಾಗಿ ಮಾಡುವನು, ಎಲ್ಲರನ್ನೂ ಸ್ವಚ್ಛ ಮಾಡ್ತಾನೆ, ಅವರು ದೋಷರಾಶಿಯನ್ನು ಪಾಪರಾಶಿಯನ್ನು ಕಳಿತಾನೆ. ದೋಷರಾಶಿ ನಾಶ ಮಾಡು ಶ್ರೀಶ ಕೇಶವ ಅಂತ ಕನಕದಾಸರು ಹೇಳ್ಕೊಂಡಿದ್ದಾರೆ. ಪರಮಾತ್ಮ ಕೇಶವನು ದೋಷರಾಶಿಯನ್ನು ನಾಶ ಮಾಡ್ತಾನೆ. ಸುದರ್ಶನ ಚಕ್ರವನ್ನು ಉಳ್ಳವನು, ಪವಿತ್ರವಾದ ಸುದರ್ಶನ ಚಕ್ರವನ್ನು ಉಳ್ಳಂಥ ಪರಮಾತ್ಮ ಅವನು ವಜ್ರಾಯುಧದ ಮೂಲಕ ಶಿಷ್ಟರನ್ನು ಪಾಲಿಸುವನು ಮತ್ತು ದುಷ್ಟರನ್ನು ಶಿಕ್ಷೆಯ ಮೂಲವಾದ ವಜ್ರಾಯುಧ ಪರಮಾತ್ಮನಲ್ಲಿದೆ. ಆ ವಜ್ರಾಯುಧದ ಶಕ್ತಿಯನ್ನು ಇಂದ್ರನಿಗೆ ಕೊಟ್ಟು ಸ್ವರ್ಗಲೋಕದಲ್ಲಿ ಇಂದ್ರಲ್ಲಿ ಕೊಟ್ಟು ಲೋಕ ಪರಿಪಾಲನೆ ಮಾಡ್ತಕ್ಕಂಥ ಕಾರ್ಯವನ್ನು ಮಾಡ್ತಾ ಇದ್ದಾನೆ. ಅಂತಹ ಪರಿಶುದ್ಧನಾದಂಥ ಪರಮಾತ್ಮ, ಅವನ ನಾಮ ನಾಮ ನೆನೆದರೆ ಸಾಕು ನಾವು ಪರಿಶುದ್ಧರಾಗ್ತೀವಿ. ನೀನ್ಯಾಕೋ ನಿನ್ನ ಹಂಗ್ಯಾಕೋ ನಿನ್ನ ನಾಮದ ಬಲವೊಂದಿದ್ದರೆ ಸಾಕು ಅಂತ ದಾಸವಾಣಿ ಇದೆಯಲ್ಲ. ಆದ್ದರಿಂದ ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡೋದರಿಂದ ನಾವು ಪರಿಶುದ್ಧರಾಗ್ತೀವಿ. ಸ್ಮರಿಸುವವರ ಅಪರಾಧಗಳ ತಾಸ್ಮರಿಸ ಸಕಲೇಷ್ಟ ಪ್ರದಾಯಕ ಮರಳಿ ತನಗರ್ಪಿಸಲು ಕೊಟ್ಟುದ ಅನಂತ ಮಡಿ ಮಾಡಿ ಪರಿಪರಿಯಲಿಂದಲೇ ಉಣಿಸಿ ಸುಖಸಾಗರ ಲೋಲಾಡಿಸುವ ಮಂಗಳಚರಿತ ಚಿನ್ಮಯ ಗಾತ್ರ ಲೋಕಪವಿತ್ರ ಸುಚರಿತ್ರ. ಕರುಣಾ ಸಂಧಿ ಹರಿಕಥಾಂಸರ ಪರಮಾತ್ಮನ ಕರುಣೆ ಹೇಳ್ತಕ್ಕಂಥ ಸಂಧಿ ಎರಡನೇ ಸಂಧಿ. ಅಲ್ಲಿ ಏನಂತಾನೆ, ಸ್ಮರಿಸುವರ ಅಪರಾಧಗಳನ್ನು ತಾಸ್ಮರ, ಏನೋ ಅಪರಾಧಗಳನ್ನು ಮಾಡಿರ್ತಾರೆ, ಸಿಕ್ಕಾಪಟ್ಟೆ ಅಪರಾಧ ಮಾಡ್ತಾನೆ. ಕೃಷ್ಣ ನಾರಾಯಣ ಅಂದ್ರೆ ಸಾಕು, ಹಿಂದೆಲ್ಲ ಏನು ಅಪರಾಧ ಮಾಡಿಬಿಟ್ಟು ಬಿಟ್ಟ, ಈಗ ನನ್ನ ನಾರಾಯಣ ಅಂತ ಕರೆದ್ನಲ್ಲ, ಈಗಾದರೂ ಅವನಿಗೆ ಬುದ್ಧಿ ಬಂತಲ್ಲ ಅಂತೇಳಿ ನೋಡ್ರಿ. ನಾರಾಯಣ ಅಂತಕ್ಕಂಥದ್ದು ಎಷ್ಟು, ನಾರಾಯಣ ನಾಮ ನರಕಸ್ಥರು ಸಲಹಿತು ಅಂತ ಹೇಳಿ ಹೇಳ್ತಾರೆ. ಸಕಲೇಷ್ಟ ಪ್ರದಾಯಕ, ಬೇಕಾದಷ್ಟು ಇಷ್ಟವನ್ನು ಕೊಟ್ಟು ಬಿಡ್ತಾನೆ ತನ್ನ ಭಕ್ತರಿಗೆ. ಮರಳಿ ತನಗರ್ಪಿಸಲು ಕೊಟ್ಟುದು ಅನಂತ ಮಣಿಮಣ ಆತನಿಗೆ ನಾವು ಸಮರ್ಪಣೆಯನ್ನು ಮಾಡಿದ್ದು ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ವರವ ಪಡೆಯುವ ಪಡೆದವರಂತೆ ಕಂಡರು. ಅವನೇ ಕೊಟ್ಟಿದ್ದು ನಮಗೆ, ಅದನ್ನು ಅವನಿಗೆ ಪ್ರೀತಿಯಿಂದ ನಾವು ಸಮರ್ಪಣೆ ಮಾಡಪ್ಪ ನಿನಗಪ್ಪ ಅರ್ಪಣ ಅಂತಂದರೆ ಮತ್ತು ನಮಗೆ ಅನಂತ ಮಡಿ, ನಮಗೆ ನಾವು ಒಂದು ಹತ್ತು ಕೊಟ್ಟರೆ ಅವ ಅನಂತ ರೀತಿಯಿಂದ ನಮಗೆ ಕೊಡ್ತಾನೆ. ಬರೀ ಪೆರಲಿ ಎಂದುಣಿಸಿ ಸುಖ ಸಾಗರಲೋಲಾಡಿಸುವ ಮಂಗಳ ಚರಿತ ಚಿನ್ಮಯಗಾತ್ರ ಲೋಕಪವಿತ್ರ ಸುತ ಅಂತ ಭಕ್ತರನ್ನು ಸ್ವಲ್ಪ ಕೃಷ್ಣ ಅಂದರೆ ಸಾಕು, ಭಕ್ತರನ್ನೆಲ್ಲ ಒಳ್ಳೆಯ ರೀತಿಯಿಂದ ಇಡತಕ್ಕಂಥ ಪರಮಾತ್ಮ ಲೋಕಪವಿತ್ರ ಸುಚರಿತ್ರ, ಲೋಕಪವಿತ್ರ ಲೋಕಕ್ಕೆ ಪವಿತ್ರ ಅಂತ ಪರಮಾತ್ಮ, ಒಳ್ಳೆಯ ಚರಿತ್ರ ಅಂತ ಪರಮಾತ್ಮ. ಮಂಗಲಂ ಶುಭ ಸ್ವರೂಪಿಯು, ಅಶುಭವನ್ನು ಕೊಳೆಯುವವನು, ಶರಣಾಗತರಾದ ಭಕ್ತರನ್ನು ಪೊರೆಯುವನು. ಪರಮಾತ್ಮನ ನಾಮವೇ ಮಂಗಳ, ಆತನ ನಾಮವೇ ಮಂಗಳ. ಅವನ ಹೆಸರನ್ನು ತೆಗೆದುಕೊಂಡರೆ ಯಾವುದೇ ಅಶುಭ ಇಲ್ಲ, ಶುಭವೇ ಇರುತ್ತದೆ. ಶ್ರೀರಮಣಿಕರ ಕಮಲ ಪೂಜಿತ ಚಾರು ಚರಣ ಸರೋಜ ಬ್ರಹ್ಮ ಸಮೀರವಾಣಿ ಫಣೀಂದ್ರ ವೀಂದ್ರ ಭವೇಂದ್ರ ಮುಖವಿನುತ ನೀರಜ ಭವಾಂಡೋದಯ ಸ್ಥಿತಿ ಕಾರಣನೆ ಕೈವಲ್ಯದಾಯಕ ನಾರಸಿಂಹನೆ ನಮಿಪೆ ಕರುಣಿಪು ನಿಮಗೆ ಮಂಗಳ. ಮಂಗಳಾಚರಣ ಸಂಧಿಯ ಏನಪ್ಪ ಅಂದ್ರೆ ಮಂಗಳಾಚರಣ ಶ್ಲೋಕ, ಮೊದಲನೇ ಶ್ಲೋಕ ಇದು. ಮಂಗಳ ಸ್ವರೂಪಿಯವನು ಪರಮಾತ್ಮ, ಮಂಗಳ ಸ್ವರೂಪಿ, ಶುಭ ಸ್ವರೂಪಿ. ಎಲ್ಲ ಶ್ರೀದೇವಿ ಎಲ್ಲ ಎಲ್ಲರಿಂದ ಅನಂತ ಜೀವರಾಶಿ ಬ್ರಹ್ಮಾದಿ ದೇವತೆಗಳಿಂದ ಪೂಜೆಗೊಳ್ತಕ್ಕಂಥ ಪಾದ ಇದೆ ಪರಮಾತ್ಮನ ಪಾದ. ನರಸಿಂಹದೇವರು ಶುಭ ಸ್ವರೂಪಿಯಾಗಿದ್ದಾನೆ. ಇಂಥ ಕಷ್ಟದಲ್ಲಿರ್ತಕ್ಕಂಥ ತನ್ನ ಭಕ್ತ ಪ್ರಹ್ಲಾದನಾಗೆ ಕಷ್ಟವನ್ನು ಕಳೆಯಲಿಕ್ಕಾಗಿ ಹೊಸದಾದಂಥ ಒಂದು ದಶಾವತಾರದ ಒಂದು ರೂಪವನ್ನೇ ತೆಗೆದುಕೊಂಡ ಭಕ್ತನನ್ನು ಸಲಹಬೇಕೆಂದರೆ ಎಂಥ ಶುಭ ಸ್ವರೂಪಿದ್ದಾನೆ, ಎಂಥ ಅಶುಭವನ್ನು ಕಳೀತಿದ್ದಾನೆ, ಎಂಥ ಶರಣಾಗತರಾದ ಭಕ್ತರನ್ನು ಪೊರಿತಾನೆ ಅಂತಕ್ಕಂಥದ್ದಕ್ಕೆ ಬೇರೆ ನಿದರ್ಶನವೇ ಬೇಡ. ಶ್ರವಣ ಮನಕ ಆನಂದವೀವುದು, ಭವಜನಿತ ದುಃಖಗಳ ಕಳೆಯುವುದು, ವಿವಿಧ ಭೋಗ ಲಿಹಪರಂಗಳಲೆತ್ತು ಸಲಹುವುದು, ಭುವನ ಪಾನದ ನೆನಪ ಲಕುಮೀಧವನ ಮಂಗಳ ಕಥೆಯ ಪರಮೋತ್ಸವದ ಕಿವಿಗೊಟ್ಟಾಲಪಿವುದು ಪೂಸರೋ ದಿನದಿನದಿ ಅಂತ ಕರುಣಾಸಂಧಿಯ ಇಲ್ಲಿ ಹೇಳ್ತಾ ಇದ್ದಾರೆ ದಾಸರು. ಅಂದರೆ ಅಂಥ ಏನಂದರೆ ಅವನ ಪರಮಾತ್ಮನ ಮಂಗಳನ ಕಥೆಯನ್ನು ನಾವು ಕೇಳ್ಕೊಂಡ್ಬಿಟ್ರೆ ಸಾಕು, ನಮ್ಮೆಲ್ಲ ದುಃಖ ನಾವು ಕೇಳಿದರೆ ನಮ್ಮ ಆನಂದ. ಎಲ್ಲ ಲೋಕ ಈ ಭವಜನಿತ ಏನಂದರೆ ಸಾಗರದ ಏನು ನಮ್ಮ ಸಂಸಾರ ಸಾಗರದ ದುಃಖವನ್ನು ಕಳೀತದೆ. ಇಲ್ಲಿ ಇಲ್ಲಿನೂ ಭೋಗಗಳನ್ನು ಕೊಡ್ತದೆ, ಅಲ್ಲಿನೂ ಭೋಗ, ಅಲ್ಲಿ ತ್ರಿಧಾಮ ಕೊಟ್ಟು ಬಿಡ್ತಾನೆ, ಇಲ್ಲಿ ನಮಗೆ ಒಳ್ಳೆಯದಾಗಿ ಇಟ್ಟುಕೊಂಡಂಥ ಮಂಗಳ ಚರಿತೆಯನ್ನು ನಾವು ಕೇಳಬೇಕು. ಭುವನ ಪಾವನ, ಜಗತ್ತನ್ನೇ ಪಾವನ ಮಾಡ್ತಕ್ಕಂಥ ಲಕ್ಷ್ಮೀನಾರಾಯಣನ ಮಂಗಳಚರಿತೆಯನ್ನು ನಾವು ಕೇಳಬೇಕು. ಪರಂ ಎಲ್ಲ ದೃಷ್ಟಿಯಿಂದಲೂ ಉತ್ತಮನಾಗಿರುವವನು, ಸರ್ವರಿಗಿಂತ ಶ್ರೇಷ್ಠನಾಗಿರುವವನು, ಸರ್ವ ವಿಲಕ್ಷಣನಾಗಿರುವವನು, ಸರ್ವರ ಅಂತರ್ಯಾಮಿಯಾಗಿರುವನು, ಸರ್ವರಿಗೆ ಆಧಾರನಾಗಿದ್ದನು ಪರಮಾತ್ಮ. ದಾರದಿ ಪೋಣಿಸಿದ ಮಣಿಗಳ ತೆರ ಧಾರಣೆಯೋಳು ಪ್ರತಿಯೊಂದು ತೋರುವ ಚರಾಚರ ಜಗವನ್ನಾಶ್ರಯಿಸಿದೆ ಆರಿಲ್ಲ ಸರಿಮಿಗಲೆನಗೆ ಅಂಥೇಳಿ. ಮತ್ತ ಪರತರಂ ನಾಣ್ಯತ್ ಕಿಂಚಿದಸ್ತಿ ಧನಂಜಯ ಮಯಿ ಸರ್ವಮಿದಂ ಪ್ರೋತಂ ಸೂತ್ರೇ ಮಣಿಗಣಾಯವ. ಧನಂಜಯನೇ, ನನಗೆ ಸರಿಮಿಗಲು ಯಾರೂ ಇಲ್ಲ, ದಾರದಲ್ಲಿ ಪೋಣಿಸಿರುವ ಮಣಿಗಳಂತೆ ಈ ಎಲ್ಲವೂ ನನ್ನ ಆಸರಲ್ಲಿದೆ ಅಂತ ಪರಮಾತ್ಮ ಭಗವದ್ಗೀತೆಯಲ್ಲಿ ಹೇಳಿದ್ದಾನೆ. ಜನ್ಮಾದಿ ಎಲ್ಲದಕ್ಕೂ ಅವನೇ ಕಾರಣನಾಗಿದ್ದಾನೆ ಪರಮಾತ್ಮ. ಶ್ರೀ ಲಕ್ಷ್ಮೀ ವಲ್ಲಭನು ಹೃತ್ಕೀಲಾಜಲ ದೊಡ್ಡ ಅಖಿಲ ಚೇತನ ಜಾಲವನ್ನು ಮೋಹಿಸುವ ತ್ರಿಗುಣದಿ ಬದ್ಧರನ್ನು ಮಾಡಿ ಸ್ಥೂಲ ಕರ್ಮದಿ ರತರ ಮಾಡಿ ಸ್ವಲೀಲೆಗಳ ತಿಳಿಸದಲೇ ಭವದಿ ಕುಲಾಲ ಚಕ್ರ ತೆರೆದೆ ತಿರುಗಿಸಿದನು ಮಾನವರ. ಪರಮಾತ್ಮ ಏನೋ ಹೃದಯ ಕಮಲದಲ್ಲಿದ್ದಾನೆ. ಹೋಲಿಸಿಬಿಟ್ಟು ಹೊಟ್ಟೆ ಜಗತ್ತನ್ನು ಮೋಹ ಮಾಡ್ತಕ್ಕಂಥದ್ದು ಅನ್ನ ಒಂದು ಸ್ಥಿತಿಯನ್ನು ಕ್ರಿಯೇಟ್ ಮಾಡ್ತಾನೆ. ತ್ರಿಗುಣದ ಸತ್ವರಜ ತಮಗುಣದಿಂದ ನಮ್ಮನ್ನು ಭದ್ರನಾಗಿ ಮಾಡ್ತಾನೆ. ಈ ಸ್ಥೂಲ ಕರ್ಮಗಳನ್ನು ಮಾಡಿಸ್ತಾನೆ. ತನ್ನ ಲೀಲೆಗಳನ್ನು ತೋರಿಸೋದಿಲ್ಲ, ಎಲ್ಲ ಎನರ್ಜಿ ಅವನೇ ಕೊಡ್ತಕ್ಕ. ಅವನೇನು ಜಗತ್ತಿನಲ್ಲಿ ಕುಂಬಾರನ ಚಕ್ರ ಹೇಗೆ ತಿರುಗಿ ಹಾಗೆಯೇ ತಿರುಗ್ತಾ ಇರ್ತಾನೋ ಆತನನ್ನು ತಿಳಿದೇ ಇದ್ದರೆ ಆ ರೀತಿ ಸಂಸಾರದ ಮೋಹದಲ್ಲೇ ಇರ್ತೀವಿ. ತಿಳಿದ್ವಿ ಪರಮಾತ್ಮ ತಿಳಿದ್ರೆ ಸಾಕು, ಎಲ್ಲ ಏನು ಮಾಡ್ತಾನಂದ್ರೆ ಅಂತರ್ಯಾಮಿಗಿರ್ತಕ್ಕಂಥ ವಿಲಕ್ಷಣ ಇದ್ದಾನೆ, ಆಧಾರ ಆದಂಥ ಪರಮಾತ್ಮ ನಮ್ಮನ್ನು ಕಾಪಾಡ್ತಾನೆ ಅಂತಕ್ಕಂಥ ವಿಚಾರವನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಹೀಗೆ ಇಲ್ಲಿಗೆ ನಾವು ಈ ಒಂದು ಪಾಠವನ್ನು ಮುಗಿಸೋಣ. ಮತ್ತೆ ವಿಷ್ಣು ಸಹಸ್ರ ಪಾಠವನ್ನು ಮುಂದೆ ವರಿಸೋಣ. ಹರೇ ಶ್ರೀನಿವಾಸ, ಹರೇ ಕೃಷ್ಣ.